ನಮಸ್ಕಾರ ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ಬೋದ, ಈ ವಾರನಾಗ Nifty one point nine eight percentage ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದ two point three two percentage ಬಿದ್ದೈತಿ. ಸೆನ್ಸೆಕ್ಸ್ ನೋಡ್ಬೋದ one point eight three percentage ಬಿದ್ದೈತಿ. ನೋಡ್ರಿ ವೀಕ್ಷಕರೇ, ಈ ವಾರನಾಗ ಮಾರುಕಟ್ಟೆ ಪರಿಸ್ಥಿತಿ ಅಷ್ಟು ಸರಿಯಾಗಿಲ್ಲಾಗಿತ್ತ. ಎದಕ್ಕೆ ಸರಿ ಇಲ್ಲ ಅಂತ ನಾವು ನೋಡ್ರ, first F I selling, foreign institution investors ಭಾಳ ಮಾರ್ಕೊಂಡ್ ಹೋಗತ್ತಾರ. ಅದ್ರಾಗ ಸ್ವಲ್ಪ ಟೆರಿಫ್ದನ್ನು ಪೆಟ್ಟು ಬಿದ್ದೈತೆ ಅನ್ಬೋದು ನಮ್ಮ ಮಾರುಕಟ್ಟೆಗ. ಮತ್ತು ವ್ಯಾಲ್ಯೂಯೇಷನ್ ಅನ್ನು ಹೈ ಇತ್ತ. ಅದ್ರಾಗ ನಿನ್ನೆ ದಿನ ಅಥವಾ ಫ್ರೈಡೇ ದಿನ ಗೌತಮ್ ಅದಾನಿ ಅವ್ರ ವಿರುದ್ಧ ಒಂದು ನ್ಯೂಸ್ ಬಂತ್ರಿ, ಅವ್ರ ಗ್ರೂಪದ ವಿರುದ್ಧ ಯು ಎಸ್ ದಿಂದ. ಅದ ಒಂದು ಕಾರಣದಿಂದನೂ ಮಾರುಕಟ್ಟೆ ಈ ಥರ ಕುಸಿದೈತಿ ಅಥವಾ ಅದಾನಿ ಗ್ರೂಪದ ಎಲ್ಲ ಸ್ಟಾಕ್ಗಳು ಭಾಳ ಕುಸಿದ್ದು, ಅದ ಕಾರಣನ ಮಾರುಕಟ್ಟೆ ಪರಿಸ್ಥಿತಿ ಈ ಥರ ಆಗೈತೆ ಅಂತನೂ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, ಗೌತಮ್ ಅದಾನಿ ವಿರುದ್ಧ ಏನೇನಾಗೈತಿ, ಏನು ಸುದ್ದಿ ಬಂದೈತಿ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋದಿದ್ರೆ ನಂದು ಹಿಂದಿನ ವಿಡಿಯೋಗಳನ್ನು ನೋಡ್ಬೋದು ಅಥವಾ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕೇನಿ, ಆ ವಿಡಿಯೋನು ನೀವು ಹೋಗಿ ನೋಡ್ರಿ, ಅಂದ್ರೆ ನಿಮ್ಗೆ ಇನ್ನೂ ಡೀಟೇಲ್ದಾಗ ಗುರ್ತಾಗ್ತೈತಿ. ಮತ್ತು ನಾವು ಗ್ಲೋಬಲ್ ಮಾರ್ಕೆಟ್ ನೋಡ್ರೆ ಶುಕ್ರವಾರ ದಿನ ರಾತ್ರಿ ಯು ಎಸ್ ಮಾರ್ಕೆಟ್ ನೋಡ್ರೆ zero point five five percentage Dow Jones closing ಕೊಟ್ಟೈತಿ. S and P five hundred zero point zero three percentage ಅಂತಂದ್ರೆ ಫ್ಲ್ಯಾಟನ್ನು ಕ್ಲೋಸಿಂಗ್ ಕೊಟ್ಟೈತೆ ಅಂತ ನಾವು ಅನ್ಬೋದ. ನ್ಯಾಸ್ಡ್ಯಾಗನು ಸಹ zero point three two percentage closing ಕೊಟ್ಟೈತಿ. ಯು ಎಸ್ ಮಾರ್ಕೆಟ್ ಹೆಚ್ಚು ಏರಿಲ್ಲನು ಹೆಚ್ಚು ಬಿದ್ದಿಲ್ಲನು ಫ್ಲ್ಯಾಟನ್ನು ಕ್ಲೋಸಿಂಗ್ ಕೊಟ್ಟಾವ ಶುಕ್ರವಾರ ರಾತ್ರಿ ಅನ್ಬೋದು ನಾವು. ಮತ್ತು ಯುರೋಪಿಯನ್ ಮಾರ್ಕೆಟನ್ನು ಫ್ಲ್ಯಾಟನ್ನು ಇದ್ದು, ಏಷ್ಯನ್ ಮಾರ್ಕೆಟನ್ನು ಆಲ್ಮೋಸ್ಟ್ ಎಲ್ಲ ಗ್ರೀನೇ ಇದ್ದು ರೀ. ಬಟ್ ಭಾರತದ ಮಾರುಕಟ್ಟೆನ ಶುಕ್ರವಾರ ದಿನ ಭಾಳ ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ ಅಂತನೂ ನಾವು ಅನ್ಬೋದ. ಮತ್ತು ನಾವು F I D Is data ನೋಡ್ರೆ ನೋಡ್ಬೋದು, ಎಫ್ ಐಸ್ ಜನವರಿ ಒಂದು ತಾರೀಕಿಂದ ಹಿಡಿದು ಜನವರಿ ಇಪ್ಪತ್ತ್ಮೂರು ತಾರೀಕು ತನಕ ಭಾರತದ ಮಾರುಕಟ್ಟೆನಾಗ ನಲ್ವತ್ತು ಸಾವಿರದ ಏಳ್ನೂರ ನಾಲ್ಕು ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಎರಡು ಸಾವಿರದ ಇಪ್ಪತ್ತಾರದ ಮೊದಲನೇ ತಿಂಗಳಿನ ಕಂಪ್ಲೀಟ್ ಆಗಿಲ್ಲ ಈಗನ ವೀಕ್ಷಕರೇ, ಎಫ್ ಐಸ್ ನಲ್ವತ್ತು ಸಾವಿರ ಕೋಟಿಗಿಂತನೂ ಹೆಚ್ಚು ಸೆಲ್ಲಿಂಗ್ ಮಾಡ್ಯಾರ. ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದ. ಮತ್ತು ಡಿ ಐಸ್ ನೋಡ್ರೆ ನೋಡ್ಬೋದ, ಡಿ ಐಸ್ ಜನವರಿ ತಿಂಗಳಿನಾಗ ಐವತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೆರಡು ಕೋಟಿದ ಬೈಯಿಂಗ್ ಮಾಡ್ಯಾರ. ಎಫ್ ಐಸ್ಗಿಂತ ಹೆಚ್ಚು ಡಿ ಐಸ್ ಬೈ ಮಾಡಿದ್ರಿಂದ ಮಾರುಕಟ್ಟೆ ಭಾಳ ಕುಸಿದಿಲ್ಲ, ಭಾಳ ಬಿದ್ದಿಲ್ಲ. ಆದ್ರೂ ವೀಕ್ಷಕರೇ, ಮಾರುಕಟ್ಟೆಗೆ ಏರಾಕ ಎದಕ್ಕೆ ಆಗವತ್ತಂತ ನಾವು ನೋಡ್ರ ಮೇನ್ ಇದು ಎಫ್ ಐಸ್ ಡೇಟಾನ ನಮಗೆ ಹೇಳ್ತೈತಿ. ಎಫ್ ಐಸ್ ನಲ್ವತ್ತು ಸಾವಿರ ಕೋಟಿಗಿಂತನೂ ಹೆಚ್ಚು ಸೆಲ್ಲಿಂಗ್ ಮಾಡ್ಯಾರ ಮಾರುಕಟ್ಟೆನಾಗ ಈ ತಿಂಗಳ. ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಅಂತ ನಾವು ಅನ್ಬೋದು ನೋಡ್ರಿ. ನೋಡ್ರಿ, ಈಗ ಕೆಲವೊಂದು ಸುದ್ದಿಗಳು ಇದಾವ, ನ್ಯೂಸ್ಗಳು ಇದಾವ, ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಒಂದೇದು ಮೇನ್ ಸುದ್ದಿ ಏನಂತಂದ್ರೆ R B I. R B I ವೀಕ್ಷಕರೇ, ಬ್ಯಾಂಕಿಂಗ್ ಸಿಸ್ಟಮ್ನಾಗ ಎರಡು ಲಕ್ಷ ಕೋಟಿ ಅಥವಾ twenty three billion dollar inject ಮಾಡೋದೈತಿ. ಅಷ್ಟು ಲಿಕ್ವಿಡಿಟಿಯನ್ನು ಬ್ಯಾಂಕಿಂಗ್ ಸಿಸ್ಟಮ್ನಾಗ ಹಾಕೋದೈತಿ ಎರಡು ಲಕ್ಷ ಕೋಟಿಗಿಂತನೂ ಹೆಚ್ಚ. ಇದು ಎದಕ್ಕೆ ಮಾಡತೈತೆ ಅಂತಂದ್ರೆ ಆರ್ ಬಿ ಐ ಏನು ನಮ್ಮ ಭಾರತದ ರುಪೀಸ್ ವೀಕ್ ಹಾಕೊಂತ ಹೋಗತೈತಿ. ನೋಡ್ಬೋದ, ಭಾರತದ ರುಪೀಸ್ ಇವತ್ತೂ ಸಹ one dollar is equal to ninety one point six ಏಟಿಗೆ touch ಆಗೈತಿ. ವೀಕ್ಷಕರೇ, ರುಪೀಸ್ ಡಾಲರ್ ವಿರುದ್ಧ ಲೋ ಹೊಡ್ಕೊಂತವನ ಹೋಗತೈತಿ. ಅದ ಕಾರಣ ಆರ್ ಬಿ ಐ ಗವರ್ನರ್ ಅವರ ಈ ಲಿಕ್ವಿಡಿಟಿಯನ್ನು ಅನೌನ್ಸ್ ಮಾಡಿದ್ದಾರೆ ಎರಡು ಲಕ್ಷ ಕೋಟಿದ. ಈ ಲಿಕ್ವಿಡಿಟಿದಿಂದ ಭಾರತದ ರುಪೀಸ್ ಸ್ವಲ್ಪ ಸ್ಟೇಬಲ್ ಆಗ್ಬೋದು ಅಥವಾ ಸ್ವಲ್ಪ ಸ್ಟ್ರಾಂಗ್ ಆಗ್ಬೋದು ಅಂತ ನಾವು ಅನ್ಬೋದ. ಮತ್ತು ಮಾರುಕಟ್ಟೆ ಕುಸ್ಯಾಕ ರುಪೀಸನ್ನು ವೀಕ್ ಆಗೋದನ್ನು ಕಾರಣ ಐತಿ. ಯಾಕಂತಂದ್ರೆ ಎಫ್ ಐಸ್ ರುಪೀಸ್ ವೀಕ್ ಆಗೋದ್ರಿಂದ ನಾವು ಮಾರ್ಕೊಂಡು ಹೋಗತ್ತಾರೆ. ಅದ್ರ ಬಗ್ಗೆನೂ ನಾವು ವಿಡಿಯೋ ಮಾಡೇನಿ, ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಹಾಕೀನಿ, ಯಾಕೆ ರುಪೀಸ್ ವೀಕ್ ಆಗೋದ್ರಿಂದ ಎಫ್ ಐಸ್ ಬಿಟ್ಟು ಹೊಂಟಾರಂತ. ಅದು ಒಂದು ಕಾರಣದಿಂದ ಆರ್ ಬಿ ಐ ಗವರ್ನರ್ ಅವ್ರ ಇದು ಒಂದು ಸ್ಟೆಪ್ಪನ್ನು ತೊಗೊಂಡಾರ ನಿನ್ನೆ ಅಂತ ನಾವು ಅನ್ಬೋದು. ಎರಡು ಲಕ್ಷ ಕೋಟಿಗಿಂತನೂ ಹೆಚ್ಚು ಅಮೌಂಟ್ ಭಾರತದ ಬ್ಯಾಂಕಿಂಗ್ ಸಿಸ್ಟಮ್ನಾಗ ಇಂಜೆಕ್ಟ್ ಮಾಡೋರಿದ್ದಾರ. ಇದರಿಂದ ಭಾರತದ ಮಾರುಕಟ್ಟೆಗೆ ಭಾರತದ ಎಕನಾಮಿಗೆ ಪಾಸಿಟಿವ್ ಅಂತ ನಾವು ಅನ್ಬೋದ. ಅದ ಕಾರಣ ಆರ್ ಬಿ ಐ ಗವರ್ನರ್ ಅವ್ರು ಇದೊಂದು ಚಲೋ ಸ್ಟೆಪ್ ಚಲೋ ಸಮಯನಾಗ ತೊಗೊಂಡಾರ ಅಂತ ನಾವು ಅನ್ಬೋದ. ಮತ್ತೊಂದೇನಂತಂದ್ರೆ ಆರ್ ಬಿ ಐ ಗವರ್ನರ್ ಅವ್ರ ಏನೀಗ ಭಾರತನಾಗ ಬ್ರಿಕ್ಸ್ದ ಸಮ್ಮೇಳನ ಆಗೋದೈತಿ, ಎರಡು ಸಾವಿರದ ಇಪ್ಪತ್ತಾರದ ಸಮ್ಮೇಳನ ಭಾರತನಾಗ ಆಗೋದೈತಿ. ಅಲ್ಲಿ ಭಾರತದ ಸರ್ಕಾರಗ ಇದು ಒಂದು ಇಡ್ರಿ ಅವ್ರ ಮುಂದೆ ಅಂತ ಹೇಳಿದಾರ. ಅದೇನಂತಂದ್ರ ಏನು ಬ್ರಿಕ್ಸ್ ಕಂಟ್ರಿಗಳು ಇದ್ದಾವ ಅವು ದೇಶಗಳು ಅವ್ರವ್ರ ಕರೆನ್ಸಿನಾಗನ ಡಿಜಿಟಲ್ವಾಗಿ ವ್ಯವಹಾರ ಮಾಡೋ ಹಾದಿ ಓಪನ್ ಆಗಲಿ, ಅದರಿಂದ ಯು ಎಸ್ ಡಾಲರ್ ಮ್ಯಾಗಿನ ಡಿಪೆಂಡೆನ್ಸಿ ಕಡಿಮೆ ಆಗಲಿ ಅಂತ ಆರ್ ಬಿ ಐ ಅವ್ರ ವೀಕ್ಷಕರಿಗೆ ಮನವಿ ಮಾಡ್ಯಾರ. ಈಗ ಬ್ರಿಕ್ಸ್ದೇನು ಸಭೆ ಆಗ್ತೈತಿ ಅದ್ರ ಭಾರತ ಇದು ಪಕ್ಷ ಇರ್ತೈತಿ. ಅವಾಗ ಎಲ್ಲ ದೇಶಗಳು ಏನು ಬ್ರಿಕ್ಸ್ದು ಎಲ್ಲ ಕಂಟ್ರಿಗಳು ಇದ್ದಾವ ಅವೆಲ್ಲ ಏನಂತಾವ, ಅನುಮತಿ ಕೊಡ್ತಾವ ಇಲ್ಲ ಅಂತ ನೋಡ್ಬೇಕು. ಅನುಮತಿ ಕೊಟ್ಟು ಅಂತಂದ್ರೆ ಭಾರತ ಮತ್ತು ಉಳಿದಿದ್ದೆಲ್ಲ ಬ್ರಿಕ್ಸ್ ಕಂಟ್ರಿಗಳು ಡಾಲರ್ ಮ್ಯಾಗಿಂದ ಅವಲಂಬನೆ ಕಡಿಮೆ ಆಗ್ತೈತಿ, ಅವ್ರವ್ರ ಕರೆನ್ಸಿನಾಗನ ಟ್ರೇಡ್ ಮಾಡ್ತಾರೆ. ಅದರಿಂದ ಕರೆನ್ಸಿನೂ ವೀಕ್ಷಕರೇ ಸ್ಟ್ರಾಂಗ್ ಆಗ್ತೈತಿ. ಮತ್ತೇನೀಗ ಯು ಎಸ್ ಮಾರ್ಕೆಟ್ ಬಿತ್ತಂದ್ರೆ ಭಾರತದ ಮಾರ್ಕೆಟ್ ಬೀಳ್ತೈತಿ. ಏನು ಯು ಎಸ್ ಮಾರ್ಕೆಟ್ ಮ್ಯಾಗನ ನಮ್ಮಂಥ ದೇಶಗಳ ಮಾರುಕಟ್ಟೆ ಡಿಪೆಂಡ್ ಆಗ್ಯದವ, ಆ ಡಿಪೆಂಡೆನ್ಸಿನೂ ಸಹ ಸ್ವಲ್ಪ ಕಡಿಮೆ ಆಗೋ ಸಂಭಾವನೆ ಐತಿ. ಅದಕ್ಕೆ ಕಾರಣ ಇದರಿಂದ ಏನೇನು ಆಗ್ತೈತೆ ಅಂತ ನೋಡ್ಬೇಕಾ. ಇದು ಒಂದು ಭಾಳ ದೊಡ್ಡ ಲಾಂಗ್ ಟರ್ಮ್ ಪ್ರೊಸೆಸ್ ಐತ್ರಿ. ಬಟ್ ನಮ್ಮ ಗೌರ್ಮೆಂಟ್ ನಮ್ಮ ದೇಶದ ರಿಸರ್ವ್ ಬ್ಯಾಂಕ್ ಫಸ್ಟ್ ವೀಕ್ಷಕರೇ ಸ್ಟೆಪ್ ಇಟ್ಟೈತಿ ಅಂತ ನಾವು ಅನ್ಬೋದು. ಇದು ಒಂದು ಒಳ್ಳೆ ಸುದ್ದಿನ ರೀ ಮಾರುಕಟ್ಟೆಗೆ. ಮತ್ತೊಂದೇನಂತಂದ್ರೆ ಇಪ್ಪತ್ತೈದು ಪರ್ಸೆಂಟೇಜ್ ಇದ್ದ tariff. U S A India ರಷ್ಯಾದಿಂದ ಆಯಿಲ್ ತಗೋತೈತೆ ಅನ್ನೋ ಕಾರಣದಿಂದ ಪೆನಾಲ್ಟಿ ಟೆರಿಫ್ ಅಂತ ಇಪ್ಪತ್ತೈದು ಪರ್ಸೆಂಟೇಜ್ ಇದ್ದ ಟೆರಿಫ್ ಹಚ್ಚೈತಿ. ಆ ಟೆರಿಫ್ ಕಡಿಮೆ ಮಾಡೋ ಸಂಭಾವನೆ ಐತಂತ ಯು ಎಸ್ the treasury secretary ಅವರು ನಿನ್ನೆ ಹೇಳಿಕೆ ಕೊಟ್ಟಾರ. ಅದ್ರ ಬಗ್ಗೆನೂ ನಿನ್ನೆ ನಾ ವಿಡಿಯೋ ಮಾಡೀನಿ, ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಹಾಕೇನಿ. ಆ ವಿಡಿಯೋನ ಹೋಗಿ ನೋಡ್ರಿ. ಆ ವಿಡಿಯೋ ನೋಡ್ರಿ ನಿಮಗೆ ಡೀಟೇಲ್ದಾಗ ಗುರ್ತಾಗ್ತೈತಿ ಎದಕ್ಕೆ ಯು ಎಸ್ ಎ ಏನು ಪೆನಾಲ್ಟಿ ಟೆರಿಫ್ ಅಂತ ಇಪ್ಪತ್ತೈದು ಪರ್ಸೆಂಟೇಜ್ ಅಡಿಷ್ನಲ್ ಹಚ್ಚೈತಿ, ಅದರಿಂದ ಐವತ್ತು ಪರ್ಸೆಂಟೇಜ್ ಭಾರತಕ್ಕೆ ಟೆರಿಫ್ ಆಗೈತಿ, ಅದರಿಂದ ಭಾರತಕ್ಕೆ ಟ್ರೇಡ್ ಮಾಡೋಕ್ಕಾವತ್ತು ಯು ಎಸ್ ಜೊತೆ, ಅದು ಎದಕ್ಕೆ ಕಡಿಮೆ ಮಾಡೋದೈತಿ, ಎದಕ್ಕೆ ತೆಗ್ಯಾವ್ರಿದ್ದಾರ ಅಂತೆಲ್ಲ ಡೀಟೇಲ್ದಾಗ ಗುರ್ತೈತೈತಿ. ಅದರಿಂದ ಮಾರುಕಟ್ಟೆಗೆ ಯಾವ ಥರ ಪಾಸಿಟಿವ್, ಯಾವ್ಯಾವ ಸೆಕ್ಟರ್ಗೆ ಪಾಸಿಟಿವ್ ಅಂತಲೂ ಡೀಟೇಲ್ದಾಗ ಸರಳವಾಗಿ ತಿಳಿಸೋಣ. ಅದ ಕಾರಣ ಈ ವಿಡಿಯೋ ಮುಗ್ಯಾನ, ಆ ವಿಡಿಯೋನು ನೋಡ್ರಿ. ಇದು ಒಂದು ಒಳ್ಳೆ ಸುದ್ದಿ ಮಾರುಕಟ್ಟೆಗೆ ಬಂದೈತಿ. ಅದ ಕಾರಣ ಇದರಿಂದನೂ ಮಂಗಳವಾರ ಮಾರುಕಟ್ಟೆ ಪಾಸಿಟಿವ್ ಇರೋ ಸಂಭಾವನೆಯನ್ನು ಹೆಚ್ಚೈತೆ ಅಂತ ನನಗನ್ನಿಸ್ತೈತಿ. ಮತ್ತೊಂದೇನಂತಂದ್ರೆ ರಿಪಬ್ಲಿಕ್ ಡೇ ಗಣರಾಜ್ಯೋತ್ಸವ ಜನವರಿ ಇಪ್ಪತ್ತಾರಾಗೈತಿ ಈಗ ನಾಳೆನ. ನಾಳೆ ವೀಕ್ಷಕರೇ ಏನು ಇ ಯು ಐತಿ, ಯುರೋಪಿಯನ್ ಯೂನಿಯನ್, ಅವರು ದೊಡ್ಡ ದೊಡ್ಡ ಲೀಡರ್ಸ್ ಬಂದಾರ, ಭಾಗವಹಿಸೋರಿದ್ದಾರ ನಮ್ಮ ರಿಪಬ್ಲಿಕ್ ಡೇ ಪರೇಡ್ನಾಗ.
ಇದೊಂದು ಪಾಸಿಟಿವ್ ಅನ್ಬೋದು. ಯಾಕಂತಂದ್ರೆ ಈಗ ಯುರೋಪಿಯನ್ ಯೂನಿಯನ್ ಕೂಡ ಭಾರತದ ಟ್ರೇಡ್ ಡೀಲ್ ಆಗ್ಬೋದು ಅನ್ನೋ ಥರ ಅವರೂ ಸಹ ಈ ಥರ ಪರೇಡ್ನಾಗ ಅದು ಜಾಯ್ನ್ ಆದ್ರೆ ಇನ್ನ ಸಂಬಂಧಗಳು ಬೆಳೀತಾವ, ಅದರಿಂದ ಇನ್ನ ಟ್ರೇಡ್ ಡೀಲ್ ಆಗೋ ಸಂಭಾವನೆ ಭಾಳ ಹೆಚ್ಚೈತಿ. ಈಗ ಎರಡು ಮೂರು ವಾರನಾಗ ಆಗ್ಬೋದಂತ ಅನ್ನೋ ಥರ. ಅದ ಕಾರಣ ಇದು ಏನ್ರೆ ಆತಂತಂದ್ರೆ ಯುರೋಪಿಯನ್ ಯೂನಿಯನ್ ಕೂಡನು ಟ್ರೇಡ್ ಡೀಲ್ ಆತಂತಂದ್ರೆ ಇದು ಒಂದು ಭಾರತದ ಎಕನಾಮಿಕ್, ಭಾರತದ ಮಾರುಕಟ್ಟೆಗೆ ಒಳ್ಳೆ ಸುದ್ದಿನ ಅಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ಗೋಲ್ಡ್. ನಿಮ್ಮೆಲ್ಲರಿಗೂ ಗುರ್ತೈತಿ, ಮಾರುಕಟ್ಟೆರೆ ಹೊಡ್ಕೊಂಡು ಹೊಡ್ಕೊಂಡು ಹೋಗತೈತಿ. ಬಟ್ ಗೋಲ್ಡ್ ಮತ್ತು ಸಿಲ್ವರ್ ಕಂಟಿನ್ಯೂ ಹರ್ಕೊಂಡ್ ಹೊಂಟಾವ. ಗೋಲ್ಡ್ the global price ನೋಡ್ಬೋದು ನೀವು, ನಾಲ್ಕು ಸಾವಿರದ ಒಂಬತ್ನೂರ ಎಂಬತ್ತೇಳು ಡಾಲರ್ ನಡ್ದೈತಿ. ಇದೇ ಥರ ಗೋಲ್ಡ್ ಏರ್ಕೊಂತ ಹೋತಂದ್ರೆ ಐದು ಸಾವಿರ ಡಾಲರನ್ನು ಟಚ್ ಆಗ್ಬಿಡ್ತೈತ್ರಿ ಇದ ವರ್ಷ. ಅದಕ್ಕಾರನ ಇದೇನು ಭಾಳ ಲಘು ಆಗ್ಬೋದು ಅನ್ಸತೈತಿ, ವರ್ಷನೂ ತೊಗೊಳಂಗಿಲ್ಲ. ಇದೇ ಥರ ಮಾರುಕಟ್ಟೆ ಕುಸ್ಕೊಂಡು ಹೋತ ಇದೇ ಥರ ಎಲ್ಲ ಅನ್ಸರ್ಟನಿಟಿಗಳು ಇದ್ದು ಅಂತಂದ್ರೆ, ಮಾರುಕಟ್ಟೆಗೆ ಎಲ್ಲ ಜಿಯೋ ಪೊಲಿಟಿಕಲ್ ಎಲ್ಲ ಟೆನ್ಷನ್ಗಳು ಇದ್ದು ಅಂತಂದ್ರೆ ಖಂಡಿತವಾಗಿ ಗೋಲ್ಡನ್ನು ಸಹ ಐದು ಸಾವಿರ ಡಾಲರ್ ಟಚ್ ಆಗ್ಬೋದು ಗ್ಲೋಬಲ್ ಮಾರ್ಕೆಟ್ನಾಗ. ಭಾರತದ ಮಾರ್ಕೆಟ್ನಾಗನು ನೋಡ್ಬೋದು, ಹತ್ತು ಗ್ರಾಮ್ ಗೋಲ್ಡ್ ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ರೈಸ್ ನೋಡ್ರ ಒಂದು ಲಕ್ಷದ ಅರವತ್ತ್ಮೂರು ಸಾವಿರ ರೂಪಾಯಿ ನಡ್ದೈತ್ರಿ. ನೋಡ್ಬೋದು ಗೋಲ್ಡ್ ಎಷ್ಟು ನಡ್ದೈತೆ ಅಂತ. ಒಂದು ಲಕ್ಷ ಹೋಗಿತ್ತು ಅವಾಗ ನಮಗೆ ಭಾಳ ಹೋತ ಅನ್ಸಿತ್ತ. ಬಟ್ ನೋಡ್ಬೋದು ಈಗ ಎರಡು ಲಕ್ಷದ ಸಮೀಪ ಗೋಲ್ಡ್ ಟಚ್ ಆಗುವಂಗೆ ಬರತೈತಿ. ನೋಡೋಣ್ರಿ ಏನಾಗ್ತೈತೆ ಅಂತ ಗೋಲ್ಡ್ ಪ್ರೈಸನ್ನು ಫ್ಯೂಚರ್ನಾಗ. ಸಿಲ್ವರ್ದನ್ನು ನಾವು ಗ್ಲೋಬಲ್ ಪ್ರೈಸ್ ನೋಡ್ರೆ ಸಿಲ್ವರನ್ನು ಒನ್ನೂರ ಒನ್ ಡಾಲರ್ ನಡ್ದೈತಿ. ಮತ್ತು ಭಾರತದ ಮಾರುಕಟ್ಟೆನಾಗ ನೋಡ್ರೆ ಸಿಲ್ವರ್ದ ಎಮ್ ಸಿಕ್ಸ್ ಪ್ರಕಾರ ನಾವು ಕಮೋಡಿಟಿ ಏನೈತೆ ಎಮ್ ಸಿಕ್ಸ್ ಅದ್ರ ಪ್ರಕಾರ ಸಿಲ್ವರದ ಪ್ರೈಸ್ ನೋಡ್ರೆ ಮೂರು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಆರುನೂರು ರೂಪಾಯಿ ನಡ್ದೈತ್ರಿ. ಸಿಲ್ವರನ್ನು ಭಾಳ ತುಟ್ಟಿ ಆಗೈತ್ರಿ ಮತ್ತು ಕಂಟಿನ್ಯೂ ಎರ್ಕೊಂಡು ಹೋಗತೈತಿ, ಭಾಳ ವಲ್ಟ್ಯಾಲ್ ಐತಿ ಸಿಲ್ವರನ್ನು. ಮತ್ತೊಂದು ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ಬೋದು, W T I crude oil ಅರವತ್ತೊಂದು ಡಾಲರ್ ಸಮೀಪ ಐತಿ. ಬ್ರೆಂಟ್ ಕ್ರೂಡ್ ಆಯಿಲ್ ಅರವತ್ತೈದು ಸಮೀಪ ಐತಿ. ಬ್ರೆಂಟ್ ಕ್ರೂಡ್ ಆಯಿಲ್ ಭಾಳ ತುಟ್ಟಾಗೈತ್ರಿ, ಅರವತ್ತೈದರ ಮ್ಯಾಗ ಹೋಗೈತಿ. ಇದು ಒಂದು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅಂತ ಅನ್ಬೋದ ಭಾರತದ ಎಕನಾಮಿ ದೃಷ್ಟಿಯಿಂದ, ಭಾರತದ ಮಾರುಕಟ್ಟೆ ದೃಷ್ಟಿಯಿಂದ. ಆದ್ರೂ ಎಪ್ಪತ್ತು ಡಾಲರ್ ತನಕ ಏನು ಹೆಚ್ಚು ಟೆನ್ಷನ್ ತೊಗೊಳೋದಿಲ್ಲ ಅಂತ ಎಕ್ಸ್ಪರ್ಟ್ಗಳು ಅಂದಾರ. ಆದ್ರೂ W T I crude oil ಆಗಲಿ ಬ್ರೆಂಟ್ ಕ್ರೂಡ್ ಆಯಿಲ್ ಆಗಲಿ ತುಟ್ಟಿನ ಆಗೈತ್ರಿ. ಮತ್ತು ನಾವು ಬಿಟ್ಕಾಯಿನ್ ನೋಡ್ರೆ ನೋಡ್ಬೋದ, ಬಿಟ್ಕಾಯಿನ್ ಅದನ್ನು ಪ್ರೈಸ್ ಎಂಬತ್ತೆಂಟು ಸಾವಿರದ ಏಳ್ನೂರ ಐವತ್ತು ಡಾಲರ್ ನಡ್ದೈತಿ. ತೊಂಬತ್ತು ಸಾವಿರ ಡಾಲರ್ಕಿಂತನೂ ಕಡಿಮೆ ಬಂತ್ರಿ ಬಿಟ್ಕಾಯಿನ್. ಬಿಟ್ಕಾಯಿನ್ ಅದು ಪರಿಸ್ಥಿತಿ ಅಷ್ಟು ಸರಿ ಇಲ್ಲ ಅಂತ ನಮಗೆ ಇದ್ರಲ್ಲೇನೋ ಗುರ್ತಾಗ್ತೈತಿ. ಮತ್ತು ನಾವು ಹಾಲಿಡೇಸ್ ನೋಡ್ರ ವೀಕ್ಷಕರೇ, ಇಪ್ಪತ್ತಾರು ಜನವರಿ ನಾಳೆ ದಿನ ಮಂಡೇನ ಹಾಲಿಡೇ ಐತಿ, ರಿಪಬ್ಲಿಕ್ ಡೇ ಇರೋ ಕಾರಣ. ಅದ ಕಾರಣ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಓವರಾಲ್ ವೀಕ್ಷಕರೇ, ಇದೇ ಇತ್ತ ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಿಮಗೆ ಮಾಹಿತಿ ಸಿಕ್ಕಿರ್ಬೋದ ಮಾರುಕಟ್ಟೆ ರಿಲೇಟೆಡ್ ಎಲ್ಲ ಡೀಟೇಲ್ದಾಗ. ವಿಡಿಯೋ ಚಲೋ ಚಲೋ ಲೈಕ್ ಮಾಡಿರಿ ಮತ್ತು ಫ್ರೀ ಇದ್ರೆ ನಾನು ಎಲ್ಲ ವಿಡಿಯೋಗಳು ಹೋಗಿ ನೋಡ್ರಿ, ಎಲ್ಲ ನಿಮಗೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ನಾಲೆಜ್ ಸಿಗ್ತೈತಿ. ಚಲೋ ಚಲೋ ವೀಕ್ಷಕರೇ, ಪುಸ್ತಕಗಳ ಸಮ್ಮರಿ ಬಗ್ಗೆನೂ ತಿಳಿಸೇನಿ, ವಾರೆನ್ ಬಫೆಟ್ ಅವ್ರ ಬಗ್ಗೆನೂ ಡೀಟೇಲ್ದಾಗ ಸರಳವಾಗಿ ತಿಳಿಸೇನಿ. ಅದ ಕಾರಣ ಆ ವಿಡಿಯೋಗಳನ್ನು ಹೋಗಿ ನೀವು ನೋಡ್ಬೋದಾ. ಇದೈತಿ ಇವತ್ತಿನ ಈ ವಿಡಿಯೋ. ವಿಡಿಯೋ ಹೆಂಗೆ ಅನ್ಸುತ್ತಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೀನಿ. ಅದ ಕಾರಣ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಇದ್ರೆ ಸಬ್ಸ್ಕ್ರೈಬನ್ನು ಮಾಡಿರಿ. ಧನ್ಯವಾದಗಳು.